ಸ್ನೇಹಿತರೆ, ತಮಗೆಲ್ಲರಿಗೂ ನನ್ನ ಹೃತ್ಪೂರ್ವಕವಾದ ನಮಸ್ಕಾರ. ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಈ ಕರ್ನಾಟಕ ಎಂಬ ಪದದ ಅರ್ಥವೇನು? ನಮ್ಮ ರಾಜ್ಯಕ್ಕೆ ಕರ್ನಾಟಕ ಅಂತಲೇ ಹೆಸರು ಯಾಕೆ ಬಂತು? ಮೊದಲು ಮೈಸೂರು ರಾಜ್ಯವಾಗಿದ್ದನ್ನು ಕರ್ನಾಟಕ ರಾಜ್ಯ ಎಂದು ಮರುನಾಮಕರಣ ಯಾಕೆ ಮಾಡಲಾಯಿತು? ಅದರ ವಿವರಣೆಯನ್ನು ಈ ಸಣ್ಣ ವಿಡಿಯೋದಲ್ಲಿ ನೋಡೋಣ. ಸ್ನೇಹಿತರೆ, ಕರ್ನಾಟಕದ ಹೆಸರಿನ ಉಗಮ ಮತ್ತು ಪ್ರಾಚೀನತೆ ನೋಡುವುದಾದರೆ, ಕರ್ನಾಟಕ ಎಂಬ ಹೆಸರಿನ ಪದದ ಬಳಕೆ ಪ್ರಪ್ರಥಮವಾಗಿ ಮಹಾಭಾರತದಲ್ಲಿ ಕಂಡುಬಂದಿದೆ. ಅಂದಿನ ಜನಪದಗಳನ್ನು ಅಂದರೆ ಪ್ರಾಂತ್ಯಗಳನ್ನು ಕುರಿತು ಹೇಳುವಾಗ ಕರ್ನಾಟಕಂ, ಕರ್ನಾಟಂ ಎಂಬ ಪ್ರಸ್ತಾಪವಿದೆ. ಕರ್ನಾಟಕ ಎಂಬ ಪದದ ಅರ್ಥ ಹಾಗೂ ವಿವರಣೆಯನ್ನು ನೋಡುವುದಾದರೆ, ಸಂಸ್ಕೃತದಲ್ಲಿ ಕರ್ನಾಟಕಂ ಎಂದರೆ ಕಪ್ಪು ಮಣ್ಣಿನ ನಾಡು ಎನ್ನಲಾಗಿದೆ. ತಮಿಳಿನಲ್ಲಿ ಕರುನಾಡ್ ಎಂದರೆ ಬೆಟ್ಟಗಳ ನಾಡು, ಎತ್ತರದ ನಾಡು ಎಂದಾಗುತ್ತದೆ. ಕರು ಎಂದರೆ ಬೆಟ್ಟವೆಂದರ್ಥ. ತಾತಾಚಾರ್ಯರ ಪ್ರಕಾರ ಕಮ್ಮಿತ್ತು ನಾಡು ಅಂದರೆ ಕನ್ನಾಡು, ಪರಿಮಳ ಭರಿತ ನಾಡು ಎಂದು ಅರ್ಥೈಸಲಾಗಿದೆ. ಈ ರೀತಿ ಅನಾದಿ ಕಾಲದಿಂದಲೂ ಕರ್ನಾಟಕವೆಂಬ ಪದ ಬಳಕೆಯೇ ಈ ಸ್ಥಳಕ್ಕೆ ಆಗಿರುವುದರಿಂದ ಮೈಸೂರು ರಾಜ್ಯಕ್ಕೆ ಕರ್ನಾಟಕವೆಂಬ ಮರುನಾಮಕರಣವನ್ನು 1973 ನವೆಂಬರ್ 1ನೇ ತಾರೀಕಂದು ಮಾಡಲಾಯಿತು.